ಯಾದಗಿರಿ ಜಿಲ್ಲೆಯ ಸುರಪುರ ಮತಕ್ಷೇತ್ರದ ಲೋಕಸಭಾ ಚುನಾವಣಾ ಬಿಜೆಪಿ ಪಕ್ಷದ ಅಭ್ಯರ್ಥಿ ರಾಜು ಗೌಡ ಅವರ ಪರವಾಗಿ ಮತಯಾಚನೆ ಮಾಡಲು ಉತ್ತರ ಕರ್ನಾಟಕ ಕ್ಷೇತ್ರಕ್ಕೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಆಗಮಿಸಿದ್ರು. ಸುರಪುರ ಬಿಜೆಪಿ ಕಾರ್ಯಾಲಯಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಿಜೆಪಿ ಕಾರ್ಯಕರ್ತರು ಆಗಮಿಸಿ ರಾಜು ಗೌಡ ಅವರಿಗೆ ಬೆಂಬಲ ಸೂಚಿಸಿದ್ರು ಹಾಗೂ ಮತಯಾಚನೆ ಕುರಿತು ಬಿಜೆಪಿ ಮುಖಂಡರು ಈ ಸಂದರ್ಭದಲ್ಲಿ ಮಾತನಾಡಿದರು. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four, Surapura.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮೋದಿ ಸಾಹೇಬರಿಗೆ, ಜೆ ಪಿ ನಡ್ಡಾ ಸಾಹೇಬರಿಗೆ, ಯಡಿಯೂರಪ್ಪ ಸಾಹೇಬರಿಗೆ, ವಿಜಯೇಂದ್ರ ಅವರಿಗೆ, ರಾಜ ಅಮರೇಶ್ ನಾಯ್ಕ್ ಅವರಿಗೆ, ಇಲ್ಲಿರುವಂತ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಇವತ್ತು ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡಲು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಜೆ ಪಿ ನಡ್ಡಾ ಸರ್ ಅವರು ಬಂದಿದ್ದಾರೆ. ನಾನು ಅವ್ರಿಗೆ ಮಾತು ಕೊಡೋಕ್ಕಿಂತ ಮುಂಚೆ ಎರಡೇ ಮಾತು ಹೇಳ್ತೇನೆ. ಸುರಪುರ್ಗೆ ಕುಡಿಯೋ ನೀರಿನ ವ್ಯವಸ್ಥೆ twenty four bar into seven ನೀರನ್ನ ಮಾಡಿದ್ದೇವೆ. ಇಡೀ ರಾಜ್ಯ ತುಂಬಾ ಬರಗಾಲ ಇದ್ರು ನಮ್ಮ ತಾಲ್ ನಮ್ಮ ಊರಿಗೆ ಕುಡಿಯೋ ನೀರಿನ ಸಮಸ್ಯೆ ಇರ್ಲಾರ್ದಂಗೆ ನಿಮ್ಮ ಆಶೀರ್ವಾದದಿಂದ ಮಾಡಿದ್ದೇನೆ. ಎರಡನೇ ಬೆಳೆಗೆ ರೈತರಿಗೆ ನೀರು ಬೇಕಂದ್ರೆ ದಯವಿಟ್ಟು ನಮ್ಮದು ಕೆಲಸ ಅಂತ ಕೈ ಜೋಡಿಸಿ ಮನೆ ಮಾಡ್ಕೊಳ್ತಾನೆ. ಇವತ್ತೊಂದು ಮಾತು ಹೇಳ್ತಾನೆ, ಇಡೀ ಜಿಲ್ಲೆಗೆ ಕುಡಿಯ ನೀರಿನ ವ್ಯವಸ್ಥೆ ನಮ್ಮ ಮೋದಿ ಸಾಹೇಬರು ಮಾಡಿದ್ದಾರೆ. ಆ ಕಾಮಗಾರಿ ಕಂಪ್ಲೀಟ್ ಆಗ್ಬೇಕಂತಂದ್ರೆ ರಾಜ ಅಮರೇಶ್ ನಾಯ್ಕ ಸಾಹೇಬ್ರಿಗೊಂದು ಮತದಾನ, ನನಗೊಂದು ಮತದಾನ ಮಾಡ್ರಿ ಅಂತ ಕೇಳ್ತಾನೆ. ರೈತರಿಗೆ ಎರಡು ಬೆಳೆ ನೀರು ಕೊಡ್ಲಿಲ್ಲ ಅಂತಂದ್ರೆ ನನ್ನ ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಕೆಲಸ ನಾನು ಮಾಡ್ತೇನೆ. ರೈತರಗೋಸ್ಕರ ಜೀವ ಆದ್ರೂ ಕೊಡ್ತಾರೆ, ನೀರ್ ತರಿಸ್ಕೊಳ್ಳುವಂತ ಕೆಲಸ ನಾ ಮಾಡ್ತೇವೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಮತದಾನ ಮಾಡ್ಬೇಕಂತ ನಿಮ್ಗೆಲ್ಲರೂ ಕೈ ಜೋಡಿಸ ಮನವಿ ಮಾಡ್ತಾರೆ. ಬೋಲೋ ಭಾರತ್ ಮಾತಾ ಕಿ. ಈಗ ನಿಮ್ಮೆಲ್ಲರನ್ನು ಉದ್ದೇಶಿಸಿ, ಯಾಕಂದ್ರ ನಾನ್ ಬಿಸಿಲಾಗಿ ನಿಮಗೆ ಕಾಯ್ಸಕ್ ನನಗೆ ಇಷ್ಟ ಇಲ್ಲ. ನಿಮ್ಮೆಲ್ಲರನ್ನು ಉದ್ದೇಶಿಸಿ ನಾನು ಈಗ ನಮ್ಮ ರಾಷ್ಟ್ರೀಯ ನಾಯಕರಾದಂತ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂತ ಜೆ ಪಿ ನಡ್ಡಾ ಸರ್ ಅವರು.